ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮನದಂಗಳ ಚಾನೆಲ್ಗೆ ಸ್ವಾಗತ. ನಾನಿಂದು ಒಂದು ಚಲೋ ಟಾಪಿಕ್ನೊಂದಿಗೆ ಬಂದೀನಿ. ವ್ಯಕ್ತಿ ಕೆಟ್ಟವನಲ್ಲ, ಸಮಯ ಕೆಟ್ಟದ್ದು. ವ್ಯಕ್ತಿಗಳು ಯಾವತ್ತೂ ಕೆಟ್ಟವರಾಗಿರಲ್ಲ, ಅವರನ್ನು ಪರಿಸ್ಥಿತಿ ಕೆಟ್ಟದ್ದಾಗಿ ಮಾಡ್ತದೆ. ಎಂಥದೇ ಪರಿಸ್ಥಿತಿಯಲ್ಲೂ ಒಂದೇ ಥರ ಇರಬೇಕಂದ್ರೆ ಅದು ಭಾಳ ಕಷ್ಟ ಐತಿ. ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನ, ಧೋರಣೆ ಮಾಡ್ತಾನ ಅಂದ್ರೆ ಆ ಸಮಯಕ್ಕೆ ಅವನು ನಮಗೆ ಕೆಟ್ಟವ ಅನ್ನಿಸ್ಬೋದು. ಆದ್ರೆ ಮುಂದೊಂದು ದಿನ ಅವನೇ ಬಂದು ನಮ್ಮ ಬಗ್ಗೆನೇ ಒಳ್ಳೇದು ಮಾತಾಡ್ಬೋದು. ಕೆಲವೊಂದು ಸಲ ಅವು ನಿಜಾನೂ ಆಗಿರ್ತಾವೆ. ಆಗ ಅನ್ನಿಸ್ತದ ಅವ ಕೆಟ್ಟವಲ್ಲ, ಅವನ ಟೈಮ ಸುಮಾರಿತ್ತು ಅಂತ ಬರ್ತದೆ. ಒಬ್ಬವ ಕೆಳಗೆ ಬಿದ್ದಾನಂದ್ರೆ ಈ ಜನ ಏನೈತಲ್ಲ ಎಲ್ಲ ನೋಡ್ಲಿಕ್ಕೆ ತಯಾರಿಲ್ಲ. ಅಂದ್ರೆ ಎಲ್ಲ ಅವನ ಪರಿಸ್ಥಿತಿ ನೋಡ್ಕೊಂಡು ಮಾತಾಡಂಗಿಲ್ಲ. ಅವನದೇ ಮಿಸ್ಟೇಕ್ ಅಂದ್ರೆ ಅವನೇ ತಪ್ಪು ಮಾಡ್ಯಾನ, ಮಗ ತಪ್ಪು ಮಾಡ್ಯಾನ, ಅದಕ್ಕೆ ಉಣ್ತಾನ, ಅವನದೇ ಮಿಸ್ಟೇಕ್. ನಾವೇನು ಮಾಡಿಬಿಡ್ತೀವಿ, ಹಠಾತ್ತನೆ ಜಜ್ಮೆಂಟ್ ಕೊಡಕ್ಕೆ ಬಂದುಬಿಡ್ತೀವಿ. ತಪ್ಪು ಸರಿ ನಿರ್ಧಾರ ಎಲ್ಲ ಯೋಚನೆ ಮಾಡಿ ತೊಗೊಳೋದಿರ್ತದೆ, ಆದ್ರೆ ಅದನ್ನು ಮಾಡಂಗಿಲ್ಲ. ನಾವೇನು ಮಾಡಿಬಿಡ್ತೀವಿ, ಇವ ಕೆಳಗೆ ಬಿದ್ದಾನಂದ್ರೆ ಇವಂದ ತಪ್ಪು, ಇವಂದೇ ಏನರೇ ಇರ್ತದೆ. ಎಷ್ಟೋ ಸಲ ಅವಂದೇನೂ ತಪ್ಪಿಲ್ಲ ಅಂದ್ರೂ ಕೂಡ ಅವ ಆ ಸಮಯಕ್ಕೆ ತಲೆಬಾಗಿ ನಿಲ್ಬೇಕಾಗ್ತದೆ. ಅಂಥ ಟೈಮಾಗಿ ಆ ವ್ಯಕ್ತಿಗೆ ತುಂಬಾ ಗಟ್ಟಿ ಮನಸ್ಸು ಬೇಕಾಗ್ತದ. ಅದನ್ನು ತಡ್ಕೊಳಕ್ಕೆ ತಯಾರಿರ್ಬೇಕಾಗ್ತದ. ದಿನ ಕಳೆದಂಗೆ ಎಲ್ಲ ಅರ್ಥ ಆಗ್ತದ. ಆದ್ರೆ ಆ ವ್ಯಕ್ತಿ ಆ ಎಲ್ಲ ನೋವನ್ನು ಅನುಭವಿಸೇ ಬಿಟ್ಟಿರ್ತಾನೆ. ಅವನಿಗೆ ಆ ಸಮಯ ಅನ್ನೋದೊಂದು ಪಾಠನೇ ಕಲಿಸ್ಬಿಟ್ಟಿರ್ತದ, ಒಂದು ಒಳ್ಳೆಯ ಅನುಭವ ಬಂದುಬಿಟ್ಟಿರ್ತದೆ ಅವನಿಗೆ. ವ್ಯಕ್ತಿ ಮತ್ತು ಸಮಯ ಎರಡೂ ಅಂಶಗಳು ತುಂಬಾ ಬಲವಾದದ್ದು. ಆದರೂ ಒಮ್ಮೊಮ್ಮೆ ಸಮಯ ವ್ಯಕ್ತಿಯ ಮ್ಯಾಲೆ ಬಲ ಪ್ರಯೋಗ ಮಾಡಿಬಿಡ್ತದೆ. ಸಮಯವೇ ತನ್ನ ಕೈನ ಮ್ಯಾಲೆ ಮಾಡಿಬಿಡ್ತದೆ. ಆ ಟೈಮಿಗೆ ವ್ಯಕ್ತಿ ಸ್ತಬ್ಧನಾಗಿ ನಿಂತು ಎಲ್ಲ ನೋಡ್ಕೊತ ನಿಲ್ಬೇಕಾಗ್ತದೆ. ಒಬ್ಬ ವ್ಯಕ್ತಿ ಯಾವಾಗಲೂ ಕೆಟ್ಟವನಾಗಿರಂಗಿಲ್ಲ.
ಆದ್ರೆ ಅವನು ಎದುರಿಸುವ ಸ್ಥಿತಿಗಳು, ಒತ್ತಡ ಅವನ ನಡೆ ನುಡಿ ಮೇಲೆ ಪರಿಣಾಮ ಬೀರ್ತಾವ. ಜೀವನದಾಗ ಎಲ್ಲರಿಗೂ ಒಳ್ಳೆಯ ಸಮಯ ಮತ್ತು ಕೆಟ್ಟ ಸಮಯಗಳು ಬಂದೇ ಬರ್ತಾವೆ. ಒಬ್ಬ ವ್ಯಕ್ತಿ ಕೆಟ್ಟ ಸಮಯವನ್ನು ಅನುಭವಿಸ್ತಿದ್ರೆ ಅವನು ತಪ್ಪು ನಿರ್ಧಾರಗಳನ್ನು ತೆಗೆದುಕೋಬಹುದು. ಯಾಕಪ್ಪ ಅಂದ್ರೆ ಅದು ಅವನಿಗೆ ಒತ್ತಡವನ್ನು ತಂದಿರ್ತದೆ. ಆದ್ರೆ ಅದು ಅವ್ರ ಅಂತರಂಗದ ಒಳ್ಳೆಯತನವನ್ನು ನಿರ್ಧಾರ ಮಾಡುವುದಿಲ್ಲ. ಒಬ್ಬರನ್ನು ಹಠಾತ್ತನೆ ಕೆಟ್ಟವರು ಒಳ್ಳೆಯವರು ಅಂತ ನಿರ್ಧರಿಸೋ ಬದಲು ಅವ್ರ ಹಿಂದಿನ ಸ್ಥಿತಿಗತಿಗಳನ್ನು ನೋಡಿ ತೀರ್ಪು ಕೊಡುವುದು ಭಾಳ ಒಳ್ಳೆಯದು. ಸಮಯ ಕಳೆದಂಗೆ ವ್ಯಕ್ತಿಯ ನೈಜ ಗುಣ ತಾನಾಗೇ ಹೊರಬರ್ತದೆ. ಆ ವ್ಯಕ್ತಿ ಕೆಟ್ಟವನಲ್ಲ, ಸಮಯ ಕೆಟ್ಟದ್ದು ಎನ್ನುವುದು ಜೀವನದಲ್ಲಿ ಒಂದು ಅಂದ್ರೆ ಹೆಂಗಪ್ಪ ಅಂತಂದ್ರೆ ಸಮಾಧಾನದಿಂದ ಸಹಾನುಭೂತಿ, ತಾಳ್ಮೆ ಮತ್ತು ಗಂಭೀರ ಚಿಂತನೆ ಮಾಡ್ಲಿಕ್ಕೆ ನಮ್ಮನ್ನು ಪ್ರೇರೇಪಿಸ್ತದೆ ಆ ಕೆಟ್ಟ ಸಮಯ. ಇದನ್ನು ಹೇಳಬೇಕಂದ್ರೆ ಒಂದು ದೃಷ್ಟಾಂತ ಹೇಳ್ತೀನಿ ನಿಮ್ಗೆ, ಕೇಳ್ರಿ. ರಾಮು ಅನ್ನೋ ಒಬ್ಬ ಒಂದು ಖಾಸಗಿ ಕಂಪ್ನಿ ಒಳಗೆ ಕೆಲಸ ಮಾಡ್ತಿದ್ದ. ಅವನು ಎಲ್ಲರ ಜೊತೆ ಅತಿ ಪ್ರೀತಿಯಿಂದ ನಯವಾಗಿ ವರ್ತಿಸ್ತಿದ್ದ. ಎಲ್ಲರೂ ಯಾವುದೇ ಕಷ್ಟದೊಳಗಿದ್ರೂ ಅವನು ಸಹಾಯ ಮಾಡ್ತಿದ್ದ. ಎಲ್ಲರೂ ಪ್ರೀತಿಯಿಂದಾನೇ ನೋಡ್ತಿದ್ರು ಅವನಿಗೆ. ಆದ್ರೆ ಒಂದಿನ ಕಂಪ್ನಿಯಲ್ಲಿ ಏಕಾಏಕಿ ಆರ್ಥಿಕ ಸಮಸ್ಯೆಗಳು ಬಂದು ಆತನಿಗೆ ವೇತನ ಕಡಿಮೆ ಆಯಿತು. ಮನೆ ಖರ್ಚು ನಿಭಾಯಿಸೋದು ಕಷ್ಟ ಆಗಾತು. ಬೇರೊಂದು ಕೆಲಸ ಹುಡುಕೋದು ಪ್ರಾರಂಭಿಸಿದ. ಈ ಮಧ್ಯೆ ಒತ್ತಡದಿಂದ ಕೆಲಸ ಮಾಡಬೇಕಾದಾಗ ಅವನಿಗೆ ಕಾನ್ಫಿಡೆಂಟ್ ಲೆವೆಲ್ ಕೂಡ ಕಡಿಮೆ ಆಗ್ತಾ ಹೋಯಿತು. ಎಲ್ಲರ ಜೊತೆ ಮಾತಾಡೋದು ಕಡಿಮೆ ಆಯಿತು. ಅಂದ್ರೆ ಕಡಿಮೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಎಲ್ಲರೂ ರಾಮು ಬದಲಾಗ್ಯಾನ್ರಿ, ಅವನು ಮೊದಲಿನಂಗಿಲ್ಲ ಅನ್ನಕ್ಕೆ ಶುರು ಮಾಡ್ತಾರೆ. ಹಿಂಗ್ಯಾಕೆ ಆದ ಇವ ಅಂತ ಯಾರೂ ತಲೆ ಕೆಡಿಸ್ಕೊಳಂಗಿಲ್ಲ. ಬರೀ ಬದಲಾದ ಅಂತ ಮಾತಾಡೋಕೆ ಶುರು ಮಾಡ್ತಾರೆ. ಅವನಿಗೆ ಅಲ್ಲಿಗೆ ಅವನ ಬಗ್ಗೆ ಅವನಿಗೆ ಕೆಟ್ಟವ ಕೆಟ್ಟವನು ಬಿರುದು. ಹಿಂಗೆ ಕೆಲವು ದಿನ ಕಳೀತಾವ. ರಾಮು ಹೊಸ ಕೆಲಸ ಹುಡ್ಕೋತಾನ. ಉತ್ತಮವಾಗಿರ್ತದೆ, ಅನುಕೂಲವಾದ ಸ್ಯಾಲ್ರಿ, ಆರಾಮಾಗಿ ಜೀವನ ನಡೆಸ್ಬೋದಾಗ್ತದೆ.
ಆವಾಗ ರಾಮು ಒತ್ತಡದಿಂದ ಹೊರಗೆ ಬಂದು ಫ್ರೀ ಮೈಂಡಾಗಿ ಎಲ್ಲರ ಜೊತೆ ಫ್ರೀಯಾಗಿ ಮಾತಾಡ್ಲಿಕ್ಕೆ, ಮೊದಲಿನ ಥರ ಇರ್ಲಿಕ್ಕೆ ಚಾಲು ಮಾಡ್ತಾನೆ. ಅವಾಗ ಅನ್ನಿಸ್ತದ ಜನಕ್ಕೆ, ಇಲ್ಲ ಅವನಿಗೇನೋ ಒತ್ತಡ ಇತ್ತು, ಅವನ ಪರಿಸ್ಥಿತಿ ಕೆಟ್ಟದ್ದಿತ್ತು, ಅವ ಏನು ಕೆಟ್ಟವಲ್ಲ. ಹೀಗೆ ರೀ ಜನ ಹಿಂದೆ ಮುಂದೆ ನೋಡಿ ಮಾತಾಡೋಂಗಿಲ್ಲ, ಬರೀ ತಮ್ಮ ನಿರ್ಧಾರನೇ ಸರಿ ಅಂತಾರೆ. ಆದಷ್ಟು ಒಳಹೊಕ್ಕು ಒಳ್ಳೆಯದ್ರ ಬಗ್ಗೆ ಮಾತಾಡಬೇಕು, ಒಳ್ಳೆಯದನ್ನು ಗುರುತಿಸಬೇಕು. ವ್ಯಕ್ತಿಗೆ ಕೆಟ್ಟ ಟೈಮ್ ಬಂದದ ಅನ್ಸಿದ್ರೆ ಅವನಿಗೆ ಸಾಕಷ್ಟು ಸಾಂತ್ವನ ಬೇಕಾಗ್ತದ. ನೋಡ್ರಿ, ಕೆಟ್ಟ ಟೈಮ್ ಬರೋ ವ್ಯಕ್ತಿಗಳಂತೇಳಿ ಏನು ಗುಂಪಿರಂಗಿಲ್ಲ. ನಮ್ಮ ಜೊತೆಗಿರೋರಿಗೆ, ನಮ್ಮ ಫ್ರೆಂಡ್ಸ್ ಒಳಗಾಗಿರ್ಬೋದು, ರಿಲೇಟಿವ್ಸ್ ಒಳಗಾಗಿರ್ಬೋದು, ಅಥವಾ ನಮ್ಮ ಮನ್ಯಾಗಾಗಿರ್ಬೋದು, ಆ ಕೆಟ್ಟ ಸಮಯ ಅನ್ನೋದು ಬರೀ ದುಡ್ಡಿನ ಮ್ಯಾಲೆ ನಿಂತಿರೋದಿಲ್ಲ ರೀ. ಎಲ್ಲ ವಿಷಯಗಳು, ಎಲ್ಲ ಅಂಶಗಳನ್ನು ಕೂಡ್ಕೊಂಡು ಬಿಟ್ಟಿರ್ತದೆ. ಯಾವುದಾದ್ರೂ ಒಂದು ಅಂಶದ ಮ್ಯಾಲೆ ಅದು ಪ್ರಭಾವ ಬೀರತೈತಂದ್ರೆ ಅವಾಗ ಮನುಷ್ಯ ಸ್ವಲ್ಪ ಏನಂತಾನ ತಾಳ್ಮೆಯನ್ನು ಕಳ್ಕೊಳ್ಳೋ ಚಾನ್ಸಸ್ ಇರ್ತದೆ. ಅದಕ್ಕೇನದಲ್ಲ, ಇಂಥ ಟೈಮ್ ಒಳಗೆ ಅಂಥ ವ್ಯಕ್ತಿಗಳು ಕಂಡು ಬಂದ್ರೆ ಸ್ವಲ್ಪ ಸಹಾನುಭೂತಿ ನಾವು ಹೇಳಬೇಕಾಗ್ತದೆ. ಅಂಥ ವ್ಯಕ್ತಿಗೆ ಪ್ರೀತಿಯಿಂದ ಆ ಸಮಯವನ್ನು ನಿಭಾಯಿಸ್ಲಿಕ್ಕೆ ನಾವು ಸಹಾಯ ಮಾಡಬೇಕಾಗ್ತದೆ. ಯಾಕಂದ್ರೆ ಇದು ಮಾಡೋದ್ರಿಂದ ಆ ವ್ಯಕ್ತಿ ಆ ಪರಿಸ್ಥಿತಿಯಿಂದ ಹೊರಬರ್ಲಾಕ ಪ್ರಯತ್ನ ಮಾಡ್ತಾನೆ. ಯಾವುದೇ ವ್ಯಕ್ತಿಗಾದರೂ ಒಂದು ಹುಲ್ಲು ಕಡ್ಡಿ ಆಸರೆಯಾಗಿ ನಿಲ್ತದ ಅನ್ನುವಂಗೆ ಅನ್ನಿಸ್ತು ಅಂತಂದ್ರೆ ಆ ವ್ಯಕ್ತಿ ಬಲಿಷ್ಠವಾಗಿ ಬೆಳೀಲಿಕ್ಕೆ ತಾನೇ ಪ್ರೇರೇಪಣೆ ಸಿಗ್ತದೆ. ಸೊ ಇಂಥ ಒಂದು ಪ್ರೇರೇಪಣೆ ನಮ್ಮಿಂದ ಆಗುವುದಾದ್ರೆ ನಾವು ಯಾಕ್ರೀ ಸಹಾಯ ಮಾಡಬಾರ್ದು? ಯಾಕೆ ನಮ್ಮ ಮಾತಿನ ಸಾಂತ್ವನ ಹೇಳಬಾರ್ದು? ನಮಗೆ ದುಡ್ಡು ಕೊಡೋಕ್ಕಾಗಲ್ಲ, ಬೇಡ. ನಮಗೆ ಮತ್ತೊಂದು ಇನ್ನೊಂದು ಬೇರೆ ಒಂದು ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ರಿ. ನಾವು ಬರೀ ನಮಗೆ ಸಾಧ್ಯ ಇರುವಂಥ ಒಂದು ನಾಲ್ಕು ಮಾತು, ಒಂದು ನಾಲ್ಕು ಮಾತನ್ನು, ಆ ನಾಲ್ಕು ಮಾತಿನಿಂದವ ಆ ಪರಿಸ್ಥಿತಿಯನ್ನು ನಿಭಾಯಿಸುವಂಗೆ ಆಗ್ತಾನ ಅಂದ್ರೆ ನಾವು ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ನಾವೆಲ್ಲರೂ ಅತೀ ಪ್ರೀತಿಯಿಂದ ಆ ವ್ಯಕ್ತಿಗೆ ನಾಲ್ಕು ಮಾತು ಮಾತಾಡಿ ಅಂಥ ಪರಿಸ್ಥಿತಿಯಿಂದ ಹೊರಬರುವಂಗೆ ಮಾಡ್ದೆವಂದ್ರೆ ನಾಳೆ ಒಂದು ಉತ್ತಮ ದಿನಗಳೊಳಗೆ ಆ ವ್ಯಕ್ತಿ ನಮಗೆ ಮರೆಯದೆ ನೆನಪಿಟ್ಕೋತಾನೆ. ಸೊ ಅಂಥ ದಿನಗಳು ನಮಗೆ ಇನ್ನೊಂದು ಅಂಥ ಕೆಟ್ಟ ದಿನಗಳಿಂದ ಪಾಠ ಕೂಡ ಆಗ್ತದೆ, ಪಾಠ ಕಲಿತಂಗೆ ಆಗ್ತದೆ. ಸೊ ಯಾವುದೇ ಪರಿಸ್ಥಿತಿಯನ್ನು ಕೆಟ್ಟ ಸಮಯ ಬಂದದ ಅಂದ್ರೆ ಅತ್ಯಂತ ಪ್ರೀತಿಯಿಂದ ನಿಭಾಯಿಸೋದು ನಾವು ಮಾಡೋಣ. ಹಾಗೆ ಅಂಥ ಪರಿಸ್ಥಿತಿ ಯಾರಿಗೆ ಬಂದಿರ್ತದ ಅವರಿಗೂ ಕೂಡ ಸಹಾಯ ಮಾಡಬೇಕು.
ಇದರಿಂದಾಗಿ ಏನಾಗ್ತದೆ? ಯಾಕಂದ್ರೆ ನಾವೆಲ್ಲ ಮನುಕುಲದಲ್ಲಿ ಹುಟ್ಟೀವಿ. ಮನುಕುಲ ಅಂದಮೇಲೆ ಏನು ರೀ? ಪ್ರೀತಿ, ವಿಶ್ವಾಸ ಇವುಗಳೊಂದಿಗೆ ಬದುಕುವುದದ. ಯಾಕಂದ್ರೆ ನಾವು ಎಂಥ ಜೀವಿಗಳು? ಸಂಘ ಜೀವಿಗಳು. ಅಂದಮ್ಯಾಲೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಲ್ಲಿ ಇರುವಂಥ ಎಲ್ಲ ಕೊರತೆಗಳನ್ನು ನೀಗಿಸುವಂಥ ಒಂದು ಶಕ್ತಿ ಮನುಷ್ಯನಿಗದ. ಸೊ ಒಬ್ರಿಗೊಬ್ರು ಅದನ್ನು ಸಹಾಯ ಮಾಡಿಕೊಂಡು ಅತಿ ಎತ್ತರಕ್ಕೆ ಬೆಳೆಯೋಣಂತ. ಯಾಕಂದ್ರೆ ಆ ಸಮಸ್ಯೆಗಳ ಸಂಕೋಲೆ ಒಳಗೆ ಸಿಕ್ಕಾಕೊಂಡವ್ರಿಗೆ ಪದೇ ಪದೇ ಕೆಟ್ಟದ್ದನ್ನೇ ಮಾತಾಡಿ ಕುಗ್ಗಿಸುವ ಬದಲು ಅವರನ್ನು ಅದರಿಂದ ಹೊರ ತರುವುದು, ಅದರಿಂದ ಆಚೆ ತರುವುದನ್ನು, ಆ ಕೆಲಸನ ನಾವೆಲ್ಲರೂ ಕೂಡಿ ಮಾಡಬೇಕಾಗ್ತದ. ಸೊ ಇದು ಮಾಡೋದ್ರಿಂದ ಮನುಕುಲಕ್ಕೊಂದು ಅರ್ಥ ಸಿಗ್ತದೆ.